ಯೆಲ್ಲೋ ಲೀಫ್ ಬಂದರೆ ಸರ್ವನಾಶ. ನೀವು ಅಡಿಕೆ ಒಂದು ಗಿಡ ಬರಲ್ಲ, ಅದೃಷ್ಟಕ್ಕೆ ಕಾಫಿ ಬರುತ್ತೆ. ಹಾಗಾಗಿ ಎಲ್ಲ ಅಡಿಕೆ ತೆಗೆದು ಕಾಫಿ ಹಾಕಿದ್ದಾರೆ. ಮತ್ತೇನು ಮಾಡಬೇಕು ರೈತ?
ಕಾಫಿ ರೇಟ್ ಇದೆಯಾ ಸರ್?
ಒಳ್ಳೆ ರೇಟಿದೆ, ಈಗ ರೇಟಿದೆ. ಯಾಕೆಂದರೆ ಅಲ್ಲಿ ಫೇಲ್ಯೂರ್ ಆಗಿದೆ,
ಹ್ಞೂ ಹ್ಞೂ ಹ್ಞೂ.
ಬ್ರೆಜಿಲಲ್ಲೆಲ್ಲ ಫೇಲ್ಯೂರ್ ಆಗಿದೆ ಕ್ರಾಪು, ಹಾಗಾಗಿ ಇಲ್ಲಿ ಬೆಲೆ ಬಂದಿದೆ. ಭಾರತದಲ್ಲಿ ಎಷ್ಟು ಪ್ರೊಡಕ್ಷನ್ ಇದೆ ಗೊತ್ತಿಲ್ಲ, ಬೇಡ. ವಿದೇಶಿ ಅಡಿಕೆ ಎಷ್ಟು ಇಂಪೋರ್ಟ್ ಆಗುತ್ತೆ, ನಮ್ಮದು ಎಷ್ಟು ಎಕ್ಸ್ಪೋರ್ಟ್ ಆಗುತ್ತೆ, ಯಾವ ಅಂಕಿಅಂಶನೂ ಇಲ್ಲ. ಬರೀ ಸುಳ್ಳು ಸುಳ್ಳೇ ಹೇಳ್ತಾರೆ. ಸ್ವಲ್ಪ ಈ ಕೋಆಪ್ರೇಟಿವ್ ಸೆಕ್ಟರ್ನವರು ಸಹಾಯ ಮಾಡಬೇಕು ಇದಕ್ಕೆ. ಈಗ ನಾನು ಬರೇ ವ್ಯಾಪಾರಸ್ಥ ಮಾತ್ರ ಅಲ್ಲ, ನಾನು ಒಬ್ಬ ಅಡಿಕೆ ಬೆಳೆಗಾರರ. ನಾನು ಸುಮಾರು 60 ವರ್ಷದಿಂದ ಅಡಿಕೆ ಬೆಳೀತಾ ಇದ್ದೀನಿ. ಅಡಿಕೆ ನೋಡಿ, ಈಗ ಯಾವುದೇ ಒಂದು ಕಾಯಿಲೆಗೆ ಇದುವರೆಗೂ ಯಾವ ಔಷಧಿ ಕಂಡು ಹಿಡಿದಿಲ್ಲ ಸೈಂಟಿಸ್ಟು. ಸರ್ಕಾರ ನಾವು 2 ಕೋಟಿ ಕೊಟ್ಟಿದ್ದೀವಿ, 5 ಕೋಟಿ, 10 ಕೋಟಿ, 20 ಕೋಟಿ ಅಂತಾರೆ, ಯಾವುದು ರಿಸರ್ಚ್ ಸ್ಟೇಷನ್ಗಳಿಗೆ. ಇದುವರೆಗೂ ಈಗ ಜೈಪುರ ಎಲ್ಲಿ ಕೊಪ್ಪ ಎಲ್ಲೋ ಲೀಫ್ ಬಂತು, ಹಳದಿ ರೋಗ, ಇವತ್ತಿಗೂ ಔಷಧಿ ಕಂಡಿಲ್ಲ. ಶಿವಮೊಗ್ಗ ಭದ್ರಾವತಿ ತುಂಡೆ ರೋಗ ಅಂತೀವಿ, ಆ ತುಂಡೆ ರೋಗಕ್ಕೆ ಇವತ್ತಿಗೂ ಹಿಡಿಮುಂಡಿಗೆ ರೋಗ ಅಂತಾರಲ್ಲ, ಇವತ್ತಿಗೂ ಔಷಧಿ ಕಂಡಿರಲಿಲ್ಲ. ಸುಮ್ಮನೆ ಹೇಳ್ತಾರೆ ನೀವು ಅದು ಮಾಡಿ ಇದು ಮಾಡಿ ಆ ಗೊಬ್ಬರ ಹಾಕಿ, ಸುಳ್ಳು. ರಿಸರ್ಚೇ ಆಗಿಲ್ಲ, ಮಾಡಿಲ್ಲ ಅಂತ ಹೇಳಲ್ಲ, ಮಾಡಿರ್ಬೋದು, ಬಟ್ ಯಾವ ಒಂದು ತೀರ್ಪು ಇವತ್ತಿಗೂ ಕೊಟ್ಟಿಲ್ಲ. ಯಾಕೆ ಬರ್ತಾಯಿದೆ ಕಾಯಿಲೆ, ಅದಕ್ಕೆ ಏನು ಔಷಧಿ ಅಂತ. ಅದು ರೈತರಿಗೆ ಭಾಳ ಕಷ್ಟ ಆಗಿಬಿಟ್ಟಿದೆ. ತುಂಬ ತೋಟ ಹೋಗ್ತಾ ಇದ್ದಾವೆ. ಮತ್ತು ಈಗ ಇತ್ತೀಚಿನ ದಿನಗಳಲ್ಲಿ ಎಲೆ ಚುಕ್ಕಿ ರೋಗ ಹಿಂದೆ ಇತ್ತು, ಎಲ್ಲೋ ಒಂದು 1000 ಮರಕ್ಕೆ ಒಂದೆರಡು ಮರಕ್ಕೆ ಬರೋದು. ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಅಂತ ನಾವು ಅಂದ್ಕೊಂಡಿದ್ದೀವಿ. ತುಂಬ ಮಲೆನಾಡು ಭಾಗದಲ್ಲಿ ತೋಟಗಳು, ನೀವು ಪರ್ಟಿಕ್ಯುಲರ್ ತೀರ್ಥಹಳ್ಳಿ ಆಗುಂಬೆ ಅಂತೂ ಅರ್ಧ ಭಾಗ ತೋಟನೇ ಹೋಗ್ಬಿಟ್ಟಿದ್ದಾವೆ. ಹೆವಿ ರೈನ್ಫಾಲ್ ಅಷ್ಟೇ. ಸರ್ಕಾರದವರು ನಾವು ಕಾಂಪನ್ಸೇಷನ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳಿದ ಹೊರತು ಎಲ್ಲಿ ಕೊಟ್ಟಿದ್ದು ನಾನು ನೋಡಲಿಲ್ಲ. ಅಥವಾ ಅವ್ರು ಏನಾರು 500, 1000, 5000 ಕೊಟ್ಟರೆ ಅದು ಯಾವ ಪ್ರಯೋಜನಕ್ಕೂ ಬರಲ್ಲ ಅದು. ಇದು ರೈತನ ಒಂದು ಕಷ್ಟದ ಪರಿಸ್ಥಿತಿ ರೈತ ಇರೋದೀಗ.
ಸರ್, ಈಗ ತುಂಬ ಕಡೆ ನಾನು ಕೊಪ್ಪದಲ್ಲಿ ನೋಡಿದ್ದೀನಿ, ಅವೆಲ್ಲ ಮಾರ್ತಾ ಇದ್ದಾರೆ. ಆಮೇಲೆ ಲೇಔಟ್ಗಳಾಗ್ತಿದೆ ಒಟ್ಟಾರೆ ಈಗ.
ಅಲ್ಲ, ಮಾರೋದು ಅಂದರೆ ಎಲ್ಲೋ ಲೀಫು ಜೈಪುರ ಆ ಏರಿಯಾದಿಂದ ಸ್ಟಾರ್ಟಾಗಿ ಬಂತು, ಕೊಪ್ಪ ಬಂದ್ಬಿಡ್ತು. ಈಗ ಇದು ನೆಕ್ಸ್ಟ್ ತೀರ್ಥಹಳ್ಳಿ ಕಡೆನೂ ಬರುತ್ತೆ. ಅದಕ್ಕೆ ಔಷಧಿ ಕಂಡು ಹಿಡ್ದಿಲ್ಲ ಸರ್. ಈಗ ಕ್ಯಾನ್ಸರ್ ಇದ್ದಂಗೆ ಮಾಡ್ತಾ ಇದ್ದಾರೆ ರಿಸರ್ಚು, ಮಾಡ್ತಿಲ್ಲ ಅಂತ ನಾವು ಆಕ್ಷೇಪಣೆ ಮಾಡಲ್ಲ, ಬಟ್ ರಿಸಲ್ಟ್ ಝೀರೋ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ರೈತರು ಅಂದರೆ, ಇದು ಬಹಳ ಮುಖ್ಯವಾದ ವಿಚಾರ. ನಾವು ಕಾಫಿ ರಬ್ಬರು ಹೇಗೆ ಬೋರ್ಡ್ ಇದೆಯೋ ಅದೇ ಥರ ಅಡಿಕೆಗೂ ಬೋರ್ಡ್ ಆಗಬೇಕು ಅಂತ ನಾವು ರೈತರು ಕೇಳ್ತಾ ಇದ್ದೀವಿ. ಈಗ ಅಡಿಕೆಗೆ ಬೋರ್ಡ್ ಆದರೆ ಏನಾಗುತ್ತೆ, ನಮಗೆ ಅಟ್ಲೀಸ್ಟ್ ಅಂಕಿಅಂಶನಾದ್ರು ಸಿಗುತ್ತೆ, ಅಥವಾ ರೈತನಿಗೆ ಏನಾದ್ರು ಸಹಾಯ ಮಾಡಬೇಕು ಅಂದರೆ ಮಾಡ್ಲಿಕ್ಕೆ ಸಾಧ್ಯ. ಈ ಸರ್ಕಾರದಲ್ಲಿ ಹಂಗೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಡಿಕೆಗೆ ಒಂದು ಸಪ್ರೇಟ್ ಬೋರ್ಡ್ ಆಗಬೇಕು. ಬೋರ್ಡ್ ಆದರೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ನೋಡಿ, ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ, ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟೇರ್ ಅಡಿಕೆ ತೋಟ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ಸುಳ್ಳೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಥವಾ ಕರ್ನಾಟಕದಲ್ಲಿ ಎಷ್ಟು ಹೆಕ್ಟೇರ್ ಇದೆ ಗೊತ್ತಿಲ್ಲ. ಕರ್ನಾಟಕದ what is the production ಯಾರಿಗೂ ಗೊತ್ತಿಲ್ಲ. ಸುಳ್ಳು ಸುಳ್ಳೇ ಅಷ್ಟನ್ನು ಇಷ್ಟನ್ನು ಅಂತಾರೆ. ಭಾರತದಲ್ಲಿ ಎಷ್ಟು ಪ್ರೊಡಕ್ಷನ್ ಇದೆ ಗೊತ್ತಿಲ್ಲ. ಬೇಡ, ವಿದೇಶಿ ಅಡಿಕೆ ಎಷ್ಟು ಇಂಪೋರ್ಟ್ ಆಗುತ್ತೆ, ನಮ್ಮದು ಎಷ್ಟು ಎಕ್ಸ್ಪೋರ್ಟ್ ಆಗುತ್ತೆ, ಯಾವ ಅಂಕಿಅಂಶನೂ ಇಲ್ಲ. ಬರೀ ಸುಳ್ಳು ಸುಳ್ಳೇ ಹೇಳ್ತಾರೆ ರಾಜಕಾರಣಿಗಳು, ಸುಳ್ಳೇ ಹೇಳ್ತಾ ಇದ್ದಾರೆ. ಅದಕ್ಕೆ ಬೋರ್ಡ್ ಅನ್ನೋದೊಂದು ಇದ್ದರೆ, ಈ ಕಾಫಿ ಬೋರ್ಡ್ ಥರ ಇದ್ದರೆ, ಆಗ ಒಬ್ಬ ರೈತನೇ ಬೋರ್ಡ್ ಚೇರ್ಮನ್ ಮಾಡ್ತಾರೆ. ಈಗ ಮೊದಲಿನ IAS officers ಮಾಡಲ್ಲ, ಕಾಫಿ ಬೋರ್ಡಿಗೂ ರೈತರನ್ನೇ ಮಾಡಿದ್ದಾರೆ. ಹಾಗೆ ಅಡಿಕೆಗೂ ಒಬ್ಬ ರೈತನ್ನೇ ಮಾಡ್ತಾರೆ. ಅಲ್ಲಿ ಏನೋ ನಾವು ವಸ್ತುಸ್ಥಿತಿ ಹೇಳಬೇಕು ಅಂತಂದರೆ, ಸ್ವಲ್ಪ ಈ ಕೋಆಪ್ರೇಟಿವ್ ಸೆಕ್ಟರ್ನವರು ಸಹಾಯ ಮಾಡಬೇಕು ಇದಕ್ಕೆ. ಅವರು ಅದಕ್ಕೆ ವಿರುದ್ಧವಾಗಿದ್ದಾರೆ. ಕೋಆಪ್ರೇಟಿವ್ ಸೆಕ್ಟರ್ನವರು ಈ ಬೋರ್ಡ್ ಮಾಡೋದ್ರ ಬಗ್ಗೆ ಅವರ ಸಹಮತ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ನಮ್ಮ ಮ್ಯಾಮ್ಕೋಸ್ ಇರ್ಬೋದು, ಕ್ಯಾಂಪ್ಕೋ ಇರ್ಬೋದು, ಈ ತುಮ್ಕೋಸ್ ಇರ್ಬೋದು, ಯಾವುದೇ ಸೊಸೈಟಿಗಳಾಗಲಿ ಅವರು ಬೋರ್ಡ್ ಆಗೋಕ್ಕೆ ಸಪೋರ್ಟ್ ಮಾಡ್ತಾಯಿಲ್ಲ. ಅದು ಪ್ರಾಬ್ಲಮ್ ಆಗಿರೋದು. ಅವ್ರ ಮಹತ್ವ ಕಡಿಮೆ ಆಗುತ್ತೆ ಅಂತ ಮತ್ತೇನೂ ಇಲ್ಲ.
ಸ್ಟೇಟ್.
ಸೆಂಟ್ರಲ್ಲೇ ಬೋರ್ಡ್ ಮಾಡೋದಲ್ಲ, ಸ್ಟೇಟ್ ಅಲ್ಲ, ಸೆಂಟ್ರಲ್ಲೇ ಮಾಡಬೇಕು. ಈ ಕಾಫಿ ಬೋರ್ಡ್ ಇದೆ, ರಬ್ಬರ್ ಬೋರ್ಡ್ ಇದೆ, ಸ್ಪೈಸಸ್, ಅರಿಶಿಣಕ್ಕೂ ಬೋರ್ಡ್ ಮಾಡಿದ್ದಾರೆ ಸರ್. ಇಂಥ ದೊಡ್ಡ ಅಡಿಕೆ ಮಾರ್ಕೆಟಿಗೆ ಒಂದು ಬೋರ್ಡ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಲಾಭ ಇದೆ.
ಲಾಬಿ ಜಾಸ್ತಿ, ಸಹಕಾರ ಇವು ಸಂಸ್ಥೆಗಳು.
ಹಾಂ, ಅವೆಲ್ಲ ಈವನ್ ITC ಅವರು ಸರ್ ಸಪ್ ಕೊಟ್ಟಲ್ಲ, ಟೊಬ್ಯಾಕೊ ಕಂಪ್ನಿ ಇದಾರಲ್ಲ ಅವರು ನಮ್ಮ ಬೆಳೆಯೋಕ್ಕೆ ಬಿಡಲ್ಲ.